ಹಾಯ್ ಮತ್ತೆರೆಗ್ಲಾ ಹಾಯ್ ಪಂದೆ ಇನ್ನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚಂಚೆ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ dipawaliದ ಸೆಕೆಂಡ್ ಎಪಿಸೋಡ್ ಮಲ್ತೊಂದುಲ್ಲೆ. ಸಿಂಪಲ್ ಅದು ಮಸ್ತ್ ಟೇಸ್ಟ್ ಆಪಿನ ಅಂಚಿತ್ತಿನ, ಈಸಿ ಆಪಿನ ಅಂಚಿತ್ತಿನ, ಮಾತ್ರೆಗ್ಲ ಸುಲಭೊಡು ಮಲ್ಪುನ ಅಂಚಿತ್ತಿನ murukkuದ ರೆಸಿಪಿ ತೋಜಾವೊಂದುಲ್ಲೆ. ಮಸ್ತ್ ಎಡ್ಡೆ ಆಪುಂಡು, ನಿಕುಲ ಟ್ರೈ ಮಲ್ತ್ ತೂಲೆ. ಅವೆನ್ ಎಂಚ ಮಲ್ಪುನು ಪಂದ್ ತೂಕ ನಮ. ಫಸ್ಟ್ ಡೆನ್ ರಡ್ಡ್ ಕಪ್ ದಾತ್ ಅರಿತ ಹಿಟ್ಟಿಗೆ ತೊಂದೆದುಲೆ. ಆ ರಡ್ಡ್ ಕಪ್ಪುನ ಒಂಜಿ ಬಾಚನಗ್ ಪಾಡೊಂದುಲ್ಲೆನ್. ಉಂದು ಅರಿತ ಹಿಟ್ಟಿಗ್ ಮುಕ್ಕಾಲ್ ಕಪ್ಪು ದಾತನು ಉರ್ದ ಬೇಳೆನ್ ಪೊತ್ತುದು ಪೊಡಿ ಮಲ್ತುದು ಸಾರಿದಿನ ಒಂದು ಉರ್ದ ಬೇಳೆ ಸಾರಿದ್ದೆ ತೊನ್ನೆ. ಅವೆನ್ನ ನೆಕ್ಕೆ ಯಾನ್ ಪಾಡುವೆ. ನೆಕ್ಕಿತ್ತೇನು murukkuಗೆ ಏನ ಮಸಾಲ ಬೋಡು ಅವೇನು ಪಾಡೊಂದುಲ್ಲೆ. ಫಸ್ಟ್ ಡನ್ ಎಡ್ಮೆ ಪಾಡೊಂದುಲ್ಲೆ. ಬೊಲ್ದು ಎಡ್ಮೆ ಕಪ್ಪು ಎಡ್ಮೆ ಓಲ ಪಾಡೊನುಲ್ಲಿ. ಒಂಜಿ ಸ್ಪೂನ್ ದಾತ್ ಪಾಡೊಂಡೆ. ಒಂಜಿ ಅರ್ಧ ಸ್ಪೂನ್ ದಾತ್ ಜೀರಿಗೆ, ಚೂರು ಕಾಲು ಸ್ಪೂನ್ ದಾತ್ ಓಮ. ಬೊಕ ಎನ್ ಕಲ್ಲರ್ಗ್ ಮಂಜೊಲ್ ದಾಲ ಪಾಡೊಂದಿಜ್ಜಿ. ಬೊಕ ರುಚಿಗ್ ಬೋಡಾಯಿನಾತ್ ಉಪ್ಪು. ಈತೆನ್ ಪಾಡ್ದು ಒರ ಮಿಕ್ಸ್ ಮಲ್ತೊನ್ವೆ. ಸರಿಯಾದ್ ಮಿಕ್ಸ್ ಆಂಡ್ತುಲೆ. ನೆಕ್ಕಿತ್ತೇನ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಎಣ್ಣೆನ್ ಬೆಚ್ಚ ಮಲ್ತ್ ಪಾಡೊಂದುಲ್ಲೆ. ಬೆಚ್ಚ ಬೆಚ್ಚ ಎಣ್ಣೆ ಪಾಡೊಡು, ಅವು ಕ್ರಿಸ್ಪಿ ಆದ್ murukku ಲಾಯ್ಕ್ ಆದ್ ರೆಡಿ ಆಪುಂಡು. ನಿಕುಲು chakli ಮಲ್ಪೊಡಲ ಅಂಚನೆ ಸೇಮ್ ಪ್ರೊಸೆಸ್, ದಾಲ ಚೇಂಜ್ ಇಜ್ಜಿ. ಉಂದೆನ್ ಕೈಟ್ ಮಿಕ್ಸ್ ಮಲ್ಪರೆ ಬೆಚ್ಚ ಉಂಡತ, ಐಕೋಸ್ಕರ ಸ್ಪೂನ್ ಮಿಕ್ಸ್ ಮಲ್ತೊನ್ವೆ. ಒಂತೆ ಚಪ್ಪೆ ಬೊಕ ಕೈಟ್ ಸರಿ ಇಂಚ ಮಿಕ್ಸ್ ಮಲ್ತುದು ಉಂದು ಹಿಟ್ಟು ಎಣ್ಣೆ ಪೂರ ಸರಿ ಮಿಕ್ಸ್ ಆವೊಡು. ಬೊಕ ಇಂಚ ಪುಂಡಿ ಕಟ್ಟರೆಗ್ ಬರೊಡು ಅವು ಲಾಸ್ಟ್ಡ್.
ವಾ ಹದ ಅಂದ್ ಯಾನ್ ನಿಕಲೆಗ್ ಪನ್ಪೆ ತೂಲೆ ಇಂಚ ಬರೊಡು. ಐಟುಡು ಬೊಕ್ಕ ಯಾನ್ ನೀರು ಬೆಚ್ಚ ದೀದಿತ್ತೆ, ಹದ ಬೆಚ್ಚ ನೀರು ಉಪ್ಪುಂಡತೆ ಐಟುಡು ಹಿಟ್ಟನ್ನು ಹದ ಮಲ್ಪೊಡು. ಚಪ್ಪೆ ನೀರು ಪಾಡ್ದು ಹಿಟ್ಟು ಹದ ಮಲ್ಪೊಡ್ಚಿ, ಉಂದು ನೀರ್ಲ ಬೆಚ್ಚ ಉಂಡು ಅಂಚದ ಒರಾನೆ ಉಂದೆನ್ ಕೈ ಪಾಡ್ರೆ ಪೋಡ್ಚಿ, ಬೆಚ್ಚ ಬೆಚ್ಚಗು ಅಂಟಿಲಕ್ಕ ಆಪುಂಡು ನಮನ ಕೈಕ್. ಐಕದು ಒಂತೆ ಒಂತೆನೆ ನೀರು ಪಾಡ್ದು ಯಾನ್ ಹಿಟ್ಟು ಹದ ಮಲ್ಪುವೆ. ಉಂದೆಕ್ ಉರ್ದ ಬೇಳೆ ಪಾಡ್ದಿಪ್ಪು ಹಿಟ್ಟಿಗೆ ಒಂತೆ ನೀರು ಜಾಸ್ತಿ ಬೋಡಾಪುಂಡು. ಅಂಚಾದ್ ಹಿಟ್ಟು ಹದ ಮಲ್ಪನಗ ಒರಾನೆ ಮೈ ಪೊಡ್ಚಿ, ಆಂಡ ತೂದು ತೂದು ಪಾಡ್ಲೆ, ಒಂತೊಂತೆನೆ ಪಾಡ್ಲೆ. ಒಂತೆ ಚಪ್ಪೆ ಆಯಿ ಬೊಕ್ಕ ನಮ ಉಂದೆನ್ ಮಿಕ್ಸ್ ಮಲ್ಪುಗ. ನೆಕ್ಕ್ ನೀರು ಯೌಚಿ ಒಂಜಿ ರಡ್ಡ್ ಗ್ಲಾಸ್ ದಾತ್ ನೀರು ಬೋಡಾಪುಂಡು. ಅವೇ ಕಪ್ಪುಡು ರಡ್ಡ್ ಕಪ್ಪು ದಾತ್ ನೀರು ಬೋಡಾಪುಂಡು. ಅವು ಹಿಟ್ಟುದ ಮಿತ್ತ್ ಇಪ್ಪುಂಡು, ಒರೊರ ಹೆಚ್ಚು ಕಮ್ಮಿ ಆಪುಂಡು. ಆಂಡ ರಡ್ಡ್ ಕಪ್ಪುಡ್ದು ಕಮ್ಮಿ ನೀರು ಪಾಡೊಡ್ಚಿ ನೆಕ್ಕ್. ಐಕೆ ಪನ್ಯಾನ್ ಒಂತೆ ಒಂತೆ ಪಾಡ್ಲೆ, ಅದಗ ಹದ ಸಮ ಗೊತ್ತಾಪುಂಡು ನಿಕಲೆಗ್, ಒರಾನೆ ಮೈ ಪೊಡ್ಚಿ. ಉಂಡೆ ಕಟ್ಟರೆ ಬರ್ಪಿಲಕ್ಕ ಹಿಟ್ಟನ್ನು ರೆಡಿ ಮಲ್ತೊನೊಡು. ಮಸ್ತ್ ಸಾಫ್ಟ್ ಆವೊಡು. ಉಂದು ಎಣ್ಣೆದ ಬದಲಿಗೆ ನೆಕ್ಕ್ ಬಟರ್ಲ ಪಾಡೊಲಿ ಬೆಚ್ಚ ಮಲ್ತುದು, ಅವ್ಲ ರುಚಿ ಆಪುಂಡು. ನೆಯ್ಲ ಪಾಡೊಲಿ, ಯಾನ್ ಎಣ್ಣೆ ಪಾಡ್ದಿನಿ. ಹಿಟ್ಟು ರೆಡಿ ಆಂಡತೆ. ಯಾನೊಂದು ಚಕ್ಕುಲಿದ ಒಂದೆಟ್ ಎಣ್ಣೆ ಪೂಜು ಫಸ್ಟ್ ಅವು ಸಾಫ್ಟ್ ಆದ್ ಜತ್ತೊಂದು ಬರೋಡತೆ. ಇಜ್ಜಂಡ ಗಟ್ಟಿ ಆಂಡ ನಮಕ್ ಪಾಡ್ರೆಗ್ ಬಂಗ ಆಪುಂಡು. ಚಕ್ಕುಲಿದ ಅಚ್ಚಿದ ಮೂಜಿ ಹೋಲ್ ಬೈದಿನ ಉಂದೆಟ್ ಯಾನ್ ಮಲ್ತೊಂದುಲ್ಲೆ murukku. chakli ಕಂಡ ಸಿಂಗಲ್ ಒಂಜೆ ಬರ್ಪುಂಡು ಅವೆನ್ ಪಾಡೊಡು. ಹಿಟ್ಟು ನೆಕ್ ಪಾಡೊನ್ಗ. ನಿಕಲೆ ಖಾರ ಬೋಡಂಡ ಕಲ್ಲರ್ ಬೋಡಂಡ ನಿಕುಲು ಎಕ್ಸ್ಟ್ರಾ ಪಾಡೊನೊಲಿ. ಯಾನ್ ಖಾರ ಮಲ್ತ್ ಮಲ್ತೊಂದಿಜ್ಜಿ, ಅಂಚಾದ್ ಯಾನ್ ಸಿಂಪಲ್ ಆದ್ ಹಿಟ್ಟು ರೆಡಿ ಮಲ್ಪೆ. ಉಂದು ಎರೆಗ್ಲ ಮಲ್ಪೊಲಿ, ಬೊಕ ಈಸಿ ಉಂದು. chakli ಆಂಡ ಒಂತೆ ಟೈಮ್ chakli ಮಲ್ಪರೆ ಟೈಮ್ ತಾಗುಂಡು. ಅಂಚ ಎನ್ನ ಚಕ್ಕುಲಿದೆಲ್ಲ ಸುಮಾರು ರೆಸಿಪಿ ಉಂಡು, ತೂತು ಜರಂಡ ತೂಲೆ. ಐಕಾದ್ ಯಾನ್ ಇನಿ ಇನಿ ಡಿಫ್ರೆಂಟ್ ಆದ್ murukku ಮಲ್ಪುಗ ಪಂದ್ ಸಿಂಪಲ್ ರೆಸಿಪಿ ಉಂದು, ಆಂಡ ರುಚಿ ಆಪುಂಡು ಮಸ್ತ್. ಹಿಟ್ಟು ಪೂರ ಪಾಡ್ದಾಂಡ್ ತೂಲೆ ರೆಡಿ ಮಲ್ತೊಂಡತೆ. ಐಟ್ ಬೊಕ ಇಂಚ ಎಣ್ಣೆ ಬೆಚ್ಚ ಮಲ್ತೀತಾನ್ ಆ ಎಣ್ಣೆಗೆ ಪಾಡೊಂದುಲ್ಲೆ. ಒಂಚೂರು ಜಾಗ್ರತೆ ಎಣ್ಣೆಗೆ ಪಾಡ್ನಾಗ ಎಣ್ಣೆ ಬೆಚ್ಚಾದಿಪ್ಪೊಡು ಮಾತ್ರ, ಸ್ಲೋ ಫ್ಲೇಮ್ ಇಪ್ಪರೆ ಬಲ್ಲಿ. ಬೊಕ್ಕ ಒಂತೆ chakli ಒಂತೆ ಮೀಡಿಯಮ್ ಕಾಯಿ ಒಂದು ಬತ್ತಿ ಬೊಕ್ಕ ಸ್ಲೋ ಫ್ಲೇಮ್ ಮಲ್ಪುಲೆ, ಇಜ್ಜಂದಾಂಡ chakli ಸರಿ ಆಪುಜಿ.
ಒಂಜಿ ಸೈಡ್ ಸರೀಟ್ ಕಾಯೊನಡು, ಐಟ್ ಬೊಕ್ಕನೆ ಟರ್ನ್ ಮಲ್ತ್ ಪಾಡ್ಲೆ, ಇಜ್ಜಿಂದಾಂಡ ಪೊಡಿ ಆಪುಂಡು ಅವು. ಆ್ಯಕ್ಚುಲಿ ಉಂದು ಪೊಡಿಯೇ, murukku ಪಂಡ ಪೊಡಿಯೇ ಆಪುಂಡು, ಆಂಡಲ ಮಸ್ತ್ ಕಿಂಜ ಕಿಂಜ ಪೊಡಿ ಆಪುಂಡು ಸರಿ ಕಾಯ್ದಿತ್ತು ಚಿಂದಾಂಡ. ಕಾಯಿನೆಡ್ದು ಬೊಕ್ಕ ಪಾಡಿಯಡಂದ ಕರೆಕ್ಟ್ ಬರ್ಪುಂಡು. chakli ಅಂಡ ನಮ ಒಂಜಿ ಬೇತೆನೆ ಒಂಜಿ ಬಾಜನಗು ಮಲ್ತುದು ಇಜ್ಜ ಪೇಪರ್ಡ್ ಇರೆತ ಮಿತ್ತ್ ಮಲ್ತ್ ಬೊಕ್ಕ ಪಾಡೊಡು, ಟೈಮ್ ಮಸ್ತ್ ಬೋಡಾಪುಂಡು. ಉಂದು ಈಸಿ ಆದ್ ಪಕ್ಕ ಆಪುಂಡು. ಎರೆಗ್ ಅರ್ಜೆಂಟ್ ಅರ್ಜೆಂಟ್ ಆವೊಡು ಅಕುಲು ಉಂದೆನ್ ಟ್ರೈ ಮಲ್ಪೊಲಿ. ಇಜ್ಜಿಂಡ ಉಂದೇ ಹಿಟ್ಟುಡು chakli ಮಲ್ಪರೆಗ್ಲ ಆಪುಂಡು. ಇತ್ತೆ ಎಣ್ಣೆ ಪೋಡುಂದು ಕಾಯ್ದನತೆ, ಎಣ್ಣೆ ಒಂತೆ ಜಾಸ್ತಿ ಒರಿಯರೆ ಬಲ್ಲಿ ಪಂದ್ ಯಾನ್ ಉಂದೆಕ್ ಪಾಡೊಂದುಲ್ಲೆ ಇಂಚಿನ ಚಮಚಗ್. ನೆಟ್ಟ್ ಎಣ್ಣೆ ತಿರ್ತ್ ಅರಿತ್ ಪೋಪುಂಡತೆ, ಐಕೋಸ್ಕರ ಎಣ್ಣೆ ಒರಿಯುಜಿ ಚಕ್ಕುಲಿಡ್. ಈ ಕಲರ್ ಬನ್ನಗ ನಮ ಗೆಪ್ಪೊಡು, ಬಾರಿ ಶೋಕ್ ಆಪುಂಡು, ಟೇಸ್ಟ್ ಆಪುಂಡು chakli. chakli ಆಪುಂಡು, ಮುರುಕುಲ ಆಪುಂಡು. ನಿಕಲೆಗ್ ಒವು ಈಸಿ ಅವೆನ್ ಮಲ್ ಟ್ರೈ ಮಲ್ಪುಲೆ. chakli ಟೈಮ್ ಇತ್ತುಂಡ chakli ಮಲ್ಪೊಲಿ. ಯಾನ್ ಪಂಡ ಜಾಸ್ತಿ ಕ್ವಾಂಟಿಟಿಡ್ ಮಲ್ದೆಜಿ ತೂಲೆ, ಒಂತೆ ಒಂತೆನೆ ತೋಜೊಂದುಲ್ಲೆ. ಇತ್ತೆ ಉಂದುಲ ರಡ್ಡ್ ಸೈಡ್ಲ ಟರ್ನ್ ಮಲ್ತ್ ಪಾಡೊಡು. ಎಕ್ಕಡ್ದ ಯಾನ್ ಇಂಚ ರಡ್ಡ್ ಸ್ಪೂನ್ ಪತೊಂದಿತ್ತು ಅಂಚದ ಪೊಡಿ ಆಂಡ್. ಪಂಡ ಕಾಯೆರೆಗ್ ಇಂಚ ಸುಲಭ ಆಪುಂಡು, ಬೊಕ್ಕ ನಮ ಪೊಡಿ ಮಲ್ಪೊಲಿ. ಇತ್ತೆ ಉಂದೆನ್ನ ಗೆಪ್ಪುವೆ. ಗೆತ್ತುದು ತೂಲೆ murukku ಏತ್ ಶೋಕು ರೆಡಿ ಆತುಂಡು. ಕರ್ಕುರ್ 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 ಟೇಸ್ಟ್ ಉಂಡು. ವಿಡಿಯೋದ ಲಾಸ್ಟ್ ಮುಟ್ಟ ತೂಲೆ, ಅದ ಗೊತ್ತಾಪುಂಡು ನಿಕ್ಲೆಗ್ ನೆತ್ತ ಟೇಸ್ಟ್ ಎಂಚ ಉಂಡು ಪಂದ್. ಕಲರ್ ಪಾಡ್ಜಿಡಲ ಕಲರ್ ಫುಲ್ ಆದ್ ಬರ್ಪುಂಡು. ಯಾನಿತ್ತೆ ಉಂದು ಎಂಚಾತುಂಡು ಪಂದ್ ತೋಜಾವೆ ತೂಲೆ, ನಿಕ್ಲೆಗ್ ಸೌಂಡುಡೆ ಗೊತ್ತಾದಿಪ್ಪು. ಇಂಚ ಪೊಡಿ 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 ಆಪುಂಡು, ಮಸ್ತ್ ಶೋಕ್ ಆಪುಂಡು, ಮಸ್ತ್ ಸಾಫ್ಟ್ ಲ ಉಪ್ಪುಂಡು. ದಾಯೆಗ್ ಪಂಡ ಗಟ್ಟಿ ಇಪ್ಪುಜಿ, ಆಂಡ ಕರ್ಕುರು ಕ್ರಂಚಿ ಟೇಸ್ಟ್ ಇಪ್ಪುಂಡು. ಯಾನ್ ನಿಕಲೆಗ್ ಒಂದು ಬಾಯಿ ಪಾಡ್ದ್ ತೋಜಾವೆ ಎಂಚ ಟೇಸ್ಟ್ ಬರ್ಪುಂಡು ತೂಲೆ. ಸೌಂಡುಡೆ ಗೊತ್ತಾದಿಪ್ಪು ಏತ್ ಶೋಕ್ ಆತುಂಡು ಪಂದ್. ಅಂಚ ಬಾರಿ ಶೋಕುದ ಕುರ್ಕುರು ಆಪಿನಂಚಿತ್ತಿನ murukku ರೆಡಿ ಆತುಂಡು. ನಿಕುಲ್ಲ ಟ್ರೈ ಮಲ್ತುಲೆ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಆಯ್ನಾತ್ ವಿಡಿಯೋನ್ ಶೇರ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ ಪಂದ್ ಇನಿತ ವಿಡಿಯೋ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. Okay, bye.